ಜನರು ಮಣಿಪಾಲಿಗೆ ಹೋಗುವ ಪರಿಸ್ಥಿತಿ ಇತ್ತು. ಇದೀಗ shivamogga ದಲ್ಲಿ ಕಿಡ್ನಿಗೆ ಸಂಬಂಧಿಸಿದಂತೆ ಚಿಕಿತ್ಸೆ ಮತ್ತು ಸೌಲಭ್ಯಗಳು NU ಆಸ್ಪತ್ರೆಯಲ್ಲಿ ಇದ್ದು ಈ ಭಾಗದ ಜನರಿಗೆ ಉಪಯೋಗವಾಗಿದೆ ಎಂದು ಕೇಂದ್ರ ಸಚಿವ HD Kumaraswamy ಹೇಳಿದ್ದಾರೆ. ಮಾಚೇನಹಳ್ಳಿಯಲ್ಲಿ NU ಆಸ್ಪತ್ರೆಯ ವರ್ಷಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮೊದಲು ಮಣಿಪಾಲ್ ಆಸ್ಪತ್ರೆಗೆ ಹೋಗ್ತಾ ಇದ್ರು, ಆದ್ರೀಗ shivamogga ಜಿಲ್ಲೆಯಲ್ಲಿ ಈ ಆಸ್ಪತ್ರೆಯಿಂದ ಸುತ್ತಮುತ್ತಲಿನ ಜನರಿಗೆ ಅನುಕೂಲವಾಗಿದೆ. ಆಸ್ಪತ್ರೆಯ ಸಿಬ್ಬಂದಿಗೆ ನಾನು ಅಭಿನಂದಿಸುತ್ತೇನೆ ಎಂದು ಅವರು ಹೇಳಿದರು.
Beautiful tree design. Let's
ಆಸ್ಪತ್ರೆಯ ಅವಶ್ಯಕತೆ ಅತ್ಯಂತ ಈ ಭಾಗದ ಜನರ ಒಂದು ಆರೋಗ್ಯದ ಹಿನ್ನೆಲೆಯಲ್ಲಿ ಬೇಕಾದಂಥದ್ದು. ಬೆಂಗಳೂರು ಇಲ್ಲ ಮಣಿಪಾಲ ಹೋಗಬೇಕಾದಂಥ ಪರಿಸ್ಥಿತಿಗಳಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಈ ಒಂದು ಸಂಸ್ಥೆಯಿಂದ shivamogga ನಗರದಲ್ಲಿ ಎಲ್ಲ ರೀತಿಯ ಕಿಡ್ನಿಯ ಒಂದು ಟ್ರಾನ್ಸ್ಪ್ಲಾಂಟ್ ಇರ್ಬೋದು, ಅದೇ ರೀತಿಯಲ್ಲಿ ಬಂಜೆತನದ ಫರ್ಟಿಲಿಟಿನ ಇಂಪ್ರೂವ್ ಮಾಡತಕ್ಕಂಥ ನಿಟ್ಟಿನಲ್ಲಿ ಅದಕ್ಕೂ ಸಹ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಆಸ್ಪತ್ರೆ ಇರತಕ್ಕಂಥ ಫೆಸಿಲಿಟಿಗಳಿವೆ. ಈ ಭಾಗಕ್ಕೆ ಬಹಳ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಕಿಡ್ನಿ ಪೇಷಂಟ್ಗಳ ಸಂಖ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಲವಾರು ಕಡೆ ಡಯಾಲಿಸಿಸ್ ಮಾಡಲಿಕ್ಕೆ ಯಾವ ಒಂದು ದೊಡ್ಡ ಸಮಸ್ಯೆಗಳನ್ನು ಎದುರಿಸ್ತಾರೆ. ಜೊತೆಗೆ ಇವತ್ತು ಕಿಡ್ನಿಯ ಒಂದು ಟ್ರಾನ್ಸ್ಪ್ಲಾಂಟ್ ಮಾಡ್ತಕ್ಕಂಥ ವಿಷಯದಲ್ಲಿ ಬಹಳ ಜನಕ್ಕೆ ಒಂದು ಕಡೆ ಒಂದು ಆತಂಕಗಳು, ಭಯಗಳು ಇರ್ತಕ್ಕಂಥದ್ದಿದೆ. ಇವತ್ತು ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ಅವರು ಶುಭಾಶಯ ಕೋರಿ ನಮ್ಮ ಡಾಕ್ಟರ್ ಹೇಳ್ತಾ ಇದ್ದಾರೆ. ಸ್ವಲ್ಪ ಜನಗಳಿಗೆ ತಿಳುವಳಿಕೆ ಮೂಡಿಸುವ ಕಿಡ್ನಿ ಅಂದ್ರೆ ನಮ್ಮ ಪ್ರತಿಯೊಬ್ಬ ಮನುಷ್ಯನಿಗೆ ಇರ್ತಕ್ಕಂಥ ಎರಡು ಕಿಡ್ನಿಯಲ್ಲಿ ಒಂದು ಕಿಡ್ನಿಯನ್ನ ಕೊಡಬೇಕಂತ ಅನಿವಾರ್ಯತೆ ನಿಮ್ಮ ಕುಟುಂಬದಲ್ಲಿ ಬಂದಾಗ ಅಂದ್ರೆ ಮ್ಯಾಚ್ ಆಗುತ್ತೆ. ಮ್ಯಾಚ್ ಆಗದೆ ಕೊಡೋದ್ರಿಂದ ಒಂದು ಕಿಡ್ನಿಯಲ್ಲಿ ಜೀವಿಕೆ ಅವಕಾಶ ಇದೆ. ನಮಗಿರ್ತಕ್ಕಂಥ ಒಂದು ಆ ಒಂದು ಆಸೆಗಳು ಕಾರಣಗಳು ದೂರ ಸರಿಯಿದೆ. ಇವತ್ತು ಅದರಿಂದ ಕಿಡ್ನಿಯ ಕಾಯಿಲೆಗೆ ಒಳಗಾದಂಥ ವ್ಯಕ್ತಿಗಳ ಪರಿಸ್ಥಿತಿಗಳನ್ನು ಪ್ರತಿನಿತ್ಯ ನೋಡಿದ್ರೆ, ನಾವು 2018 ಮುಖ್ಯಮಂತ್ರಿ ಆದಾಗ ಎರಡನೇ ಬಾರಿಗೆ 30 ಕೋಟಿ ಹಣವನ್ನ ಈ ಅಂಗಾಂಗ ದಾನ ಮಾಡ್ತಕ್ಕಂಥದ್ದು, ಅಂಗಾಂಗ ಕಸಿ ಮಾಡ್ತಕ್ಕಂಥ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಸರ್ಕಾರ ಭರಿಸಬೇಕು ಅಂತ ಹೇಳಿ 30 ಕೋಟಿ ಹಣ ಇಟ್ಟಿತ್ತು. ಆದರೆ ನಾನು ಸರ್ಕಾರದಿಂದ ಇಳಿದ ನಂತರ ಆ ಹಣ ಯಾವುದಕ್ಕೆ ಉಪಯೋಗ ಆಯಿತೋ ಅದನ್ನ ಯಾರು ಗಂಭೀರವಾಗಿ ತೆಗೆದುಕೊಳ್ಳೇ ಇಲ್ಲ. ಏಕೆಂದ್ರೆ ನಾನು ಪ್ರತಿನಿತ್ಯ ನನ್ನ ಹತ್ರ ಬರ್ತಕ್ಕಂಥ ಜನರ ಪರಿಸ್ಥಿತಿಗಳ ಮೇಲೆ ನೋಡ್ತೀನಿ. ಪ್ರೈವೇಟ್ನಲ್ಲಿ ಕಿಡ್ನಿಯ ಒಂದು ಟ್ರಾನ್ಸ್ಪ್ಲಾಂಟ್ಗೆ 7-8 ಲಕ್ಷ ರೂಪಾಯಿಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಇರ್ಬೋದು, ಮತ್ತು ಬೇರೆ ಬೇರೆ ಕೆಲವು ಕಾಯಿಲೆಗಳಿಗೆ 20-30 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಲಿವರ್ ಟ್ರಾನ್ಸ್ಪ್ಲಾಂಟ್ ಇರ್ಬೋದು, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಇರ್ಬೋದು, ಇದಕ್ಕೆಲ್ಲ 25-30 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಆ ಬಡ ಕುಟುಂಬಗಳಲ್ಲಿ ಇಂಥ ಕಾಯಿಲೆಗಳು ಬಂದಾಗ ಅವರಿಗೆ ಆರ್ಥಿಕವಾಗಿ ಸಮಸ್ಯೆಯಿಂದ ಜೀವಕ್ಕೆ ಅಪಾಯ ಆಗಬಾರದು ಅಂತೇಳಿ ಕೆಲವು ತೀರ್ಮಾನಗಳನ್ನು ಮಾಡಿದ್ವು. ಆದರೆ ಸರ್ಕಾರಗಳು ಇಂಥ ವಿಷಯದಲ್ಲಿ ಪ್ರತಿಯೊಂದು ಕುಟುಂಬಗಳ ಬದುಕಿಗೆ ಒಂದು ಜವಾಬ್ದಾರಿಯನ್ನು ತೆಗೆದುಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಜನತೆಯ ನಿರೀಕ್ಷೆಗೆ ಹೋಗದೇ ಇರತಕ್ಕಂಥದ್ದು ಕಾಣ್ತಾ ಇದ್ದೇವೆ. ಇವತ್ತು ಇಂಥ ಒಂದು shivamogga ದಲ್ಲಿ ಸುಮಾರು 6-7 ಜನ ಡಾಕ್ಟರ್ಗಳೆಲ್ಲ ಸೇರಿ ಈ ಭಾಗದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಕಿಡ್ನಿಯ ಟ್ರಾನ್ಸ್ಪ್ಲಾಂಟ್ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರ ಬದುಕನ್ನು ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ಅವರ ಸೇವೆಯನ್ನು ಅವರಿಗೆಲ್ಲರಿಗೂ ಅಭಿನಂದಿಸ್ತೀನಿ. ಆಸ್ಪತ್ರೆಯ ಸಿಬ್ಬಂದಿಯವರನ್ನು ಅಭಿನಂದಿಸ್ತೀನಿ. ಇವತ್ತು ಇಂಥ ಒಳ್ಳೆಯ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿ ನಿಜವಾದ ಜನಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ಕಡೆ ನಿಮ್ಮ ಉದ್ದೇಶ ಇಟ್ಟುಕೊಂಡಿದ್ದೀರಿ. ಈ ಭಾಗದ ಜನರಿಗೆ ನಿಮ್ಮ ಈ ಒಂದು ಆಸ್ಪತ್ರೆಯ ಮುಖಾಂತರ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗೆ ಪರಿಹಾರ ದೊರಕಲಿ ಅಂತಕ್ಕಂಥ ಶುಭ ಹಾರೈಸಿ ನಿಮ್ಮೆಲ್ಲರಿಗೂ ಇವತ್ತು ನಾಳೆ ದಿನ ಗೌರಿ ಗಣೇಶ ಹಬ್ಬ, ಎಲ್ಲರಿಗೂ ಸಹ ಗೌರಿ ಗಣೇಶ ನಿಮ್ಮ ಕುಟುಂಬಗಳಿಗೆ ಸುಖ ಶಾಂತಿ ನೆಮ್ಮದಿಯನ್ನು ತರತಕ್ಕಂಥ ಒಂದು ಭಗವಂತನ ಅನುಗ್ರಹ ನಿಮ್ಮೆಲ್ಲರಿಗೂ ದೊರಕಲಿ ಅಂತಕ್ಕಂಥ